ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, Bangladesh ದಲ್ಲಿ ಸರ್ಕಾರ ಮಗುಚಿ ಬಿದ್ದಿದೆ. ದೇಶ ಮತ್ತೊಮ್ಮೆ ಸೇನೆ ಕೈ ಸೇರಿದೆ. ಪ್ರತಿಭಟನೆ, ಹಿಂಸಾಚಾರ, ತಂತ್ರ, ಪ್ರತಿತಂತ್ರ, ಕುತಂತ್ರಗಳ ನಡುವೆ Sheikh Hasina ರಾಜೀನಾಮೆ ಕೊಟ್ಟು ದೇಶ ಬಿಟ್ಟು ಪರಾರಿಯಾಗಿದ್ದಾರೆ. ಈ ಮೂಲಕ ಮುಸ್ಲಿಂ ರಾಷ್ಟ್ರವನ್ನು ಆಳ್ತಾ ಇದ್ದ, ಅದರಲ್ಲೂ ವಿಶ್ವದ ನಾಲ್ಕನೇ ಅತಿದೊಡ್ಡ ಮುಸ್ಲಿಂ ದೇಶವನ್ನು ಆಳ್ತಾ ಇದ್ದ, 2 ದಶಕಗಳ ಕಾಲ ಇಡೀ ದೇಶವನ್ನ ಕೈಯಲ್ಲಿ ಹಿಡ್ಕೊಂಡಿದ್ದ, ಐರನ್ ಲೇಡಿ ಆಫ್ Bangla ಅಂತ ಕರೆಸ್ಕೊಳ್ತಾ ಇದ್ದ Sheikh Hasina ತಮ್ಮ ಸಕ್ರಿಯ ರಾಜಕೀಯ ಜೀವನವನ್ನ ಆಲ್ಮೋಸ್ಟ್ ಬಹುತೇಕ ಮುಗಿಸ್ದ ಹಾಗಾಗಿದೆ. ಯಾಕಂದ್ರೆ ಅವರಿಗೀಗ 76 ವರ್ಷ ವಯಸ್ಸು. ಸೊ ಮತ್ತೊಮ್ಮೆ Bangla ಪ್ರಧಾನಿಯಾಗೋದು ಬಹುತೇಕ ದೂರದ ಮಾತು. ಹೀಗಾಗಿ ಈ ಘಟನೆಯನ್ನ ಅವರ ರಾಜಕೀಯ ಜೀವನದ the end ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಹಾಗಿದ್ರೆ ಯಾರು ಈ Sheikh Hasina? ಇವರ ಹಿನ್ನೆಲೆ ಏನು? ಇವರಿಗೂ ಭಾರತಕ್ಕೂ ಅದೆಂತೆಂತಹ ನಂಟಿದೆ ಗೊತ್ತಾ? ನಮ್ಮ ದೇಶದ ಮೇಲೆ ಇವ್ರಿಗೆ ಅಷ್ಟೊಂದು ಪ್ರೀತಿ ಯಾಕೆ? ದೇಶದ ಒಳಗೆ ಮಾತ್ರ ಅಲ್ಲದೆ ಇಂಟರ್ನ್ಯಾಷನಲಿ ಕೂಡ ಚತುರೇ ರಾಜಕಾರಣಿ ಅಂತ ಇವ್ರನ್ನ ಯಾಕೆ ಗುರುತಿಸಲಾಗ್ತಾ ಇತ್ತು? ಬನ್ನಿ, ಅಮೆರಿಕದಂತಹ ಪವರ್ಫುಲ್ ಕಂಟ್ರಿಗೂ ಸೆಡ್ಡು ಹೊಡೆದ ಹಸೀನಾ ಕಥೆಯನ್ನ ಕ್ವಿಕ್ ಆಗಿ ನೋಡ್ಕೊಂಡ್ಬರೋಣ. ಸ್ನೇಹಿತರೆ, Sheikh Hasina ಅಥವಾ Sheikh Hasina ವಾಜೆದ್ ಹುಟ್ಟಿದ್ದು 1947 ಸೆಪ್ಟೆಂಬರ್ 28ನೇ ತಾರೀಕು. ಎಸ್, ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಒಂದು ತಿಂಗಳಲ್ಲೇ ಅದೇ ವರ್ಷ ಇವರ ಜನನ ಆಯಿತು. ಶೇಖ್ ಮುಜಿಬುರ್ ರೆಹಮಾನ್ ನಿಮಗೆ ಗೊತ್ತಿರಬಹುದು, Bangladesh ದ ಪಿತಾಮಹ, Bangladesh ದ ಫಾದರ್ ಆಫ್ ನೇಷನ್ ಅಂತ ಕರಿಬಹುದು ಇವ್ರನ್ನ. ನಮ್ಮಲ್ಲಿ ಗಾಂಧಿ ಹೇಗೋ ಹಾಗೆ Bangladesh ಕ್ಕೆ ಇವರು, ಅವರ ಮಗಳು Sheikh Hasina. ಇವರ ತಾಯಿಯ ಹೆಸರು ಬೇಗಂ ಫಜಲತೊನೆಸಾ ಮುಜೀಬ್ ಅಂತ. ಸ್ನೇಹಿತರೆ, ಹೋರಾಟಗಾರರ ಮಕ್ಕಳು, ರಾಜಕಾರಣಿಗಳ ಮಕ್ಕಳು ಅಂದ್ರೆ ಈಗಿನ ಕಾಲದಲ್ಲಿ ಹೈಫೈ ಅದು ಇದು ಅಂತೆಲ್ಲ ಟೀಕೆ ಕೇಳಿಬರುತ್ತಲ್ಲ, ಆದರೆ ಹಸೀನಾ ಕತೆ ಬೇರೆ ಥರ ಇತ್ತು, ಭಯಾನಕವಾಗಿತ್ತು. ಯಾಮಾರಿದ್ರೆ ಹಸೀನಾರ ಪ್ರಾಣವೂ ಹೋಗ್ತಾ ಇತ್ತು. ಅಪ್ಪನ ಹೋರಾಟದ ಕಾರಣದಿಂದ ಆರಂಭದಲ್ಲಿ ಅಜ್ಜಿ ಮತ್ತು ತಾಯಿಯ ಆರೈಕೆಯಲ್ಲಿ ಬೆಳೆದ ಹಸೀನಾ ಆಮೇಲೆ ತಂದೆಯೊಂದಿಗೆ ವಾಸ ಮಾಡೋಕೆ ಶುರು ಮಾಡಿದ್ರು. ಆದರೆ ಪಾಕಿಸ್ತಾನ ಯಾವಾಗ ಇವರ ತಂದೆಯನ್ನ ಪದೇ ಪದೇ ಅರೆಸ್ಟ್ ಮಾಡ್ತಾ ಇತ್ತು, ಈಸ್ಟ್ ಪಾಕಿಸ್ತಾನ ಆಗಿದ್ದಾಗ Bangladesh, ಇವರಿಗೆ ಕಷ್ಟದ ದಿನಗಳು ಶುರುವಾಗಿದ್ವು. ಅಷ್ಟೇ ಅಲ್ಲ, 1971ರಲ್ಲಿ ಪಾಕಿಸ್ತಾನದಿಂದ ಬೇರ್ಪಟ್ಟು Bangla ಆದ್ಮೇಲೂ ಕೂಡ ಸುಲಭ ಇರಲಿಲ್ಲ. 1975ರ ಮಿಲಿಟರಿ ದಂಗೆ ವೇಳೆ ಕೂದಲೆಳೆ ಅಂತರದಲ್ಲಿ ಇವರ ಜೀವ ಉಳಿದಿತ್ತು. ಇಡೀ ಫ್ಯಾಮಿಲಿಯ ಕೊಲೆ, ಭಾರತಕ್ಕೆ ಓಡಿ ಬಂದಿದ್ರು ಹಸೀನಾ. ಸ್ನೇಹಿತರೆ, ಇವಾಗ ನೀವು Bangla ಸ್ಥಿತಿಯನ್ನ ನೋಡ್ತಾ ಇರಬಹುದು. ಈಗ ಯಾವ ತರದ ಪರಿಸ್ಥಿತಿ ಇದೆಯೋ ಅದಕ್ಕೂ ಚಿಂತಾಜನಕ ಪರಿಸ್ಥಿತಿ 1975ರಲ್ಲಿತ್ತು. ನಿಮ್ಗೆ ಗೊತ್ತಿರೋ ಹಾಗೆ Bangla ಮುಂಚೆ ಪಾಕಿಸ್ತಾನದ ಭಾಗ ಆಗಿತ್ತು. ಪೂರ್ವ ಪಾಕಿಸ್ತಾನ, ಈಸ್ಟ್ ಪಾಕಿಸ್ತಾನ ಅಂತ ಕರೀತಾ ಇದ್ರು. ಬೆಂಗಾಲಿ ಭಾಷೆ, ಅಧಿಕಾರ ಮೋಸ, ಅಸಮಾನತೆ, ಅನ್ಯಾಯ ಅಂತ ಪಶ್ಚಿಮ ಪಾಕಿಸ್ತಾನದ ವಿರುದ್ಧ ಪೂರ್ವ ಪಾಕಿಸ್ತಾನ ದಂಗೆ ಏಳ್ತು. ಅದರ ನೇತೃತ್ವ ವಹಿಸಿದ Sheikh Hasina ಅವರ ತಂದೆ ಶೇಖ್ ಮುಜಿಬುರ್ ರೆಹಮಾನ್ ಅಧ್ಯಕ್ಷ ಕೂಡ ಆದ್ರು. ಆದರೆ 1975ರಲ್ಲಿ ಪಾಕಿಸ್ತಾನದ ಕುತಂತ್ರದಿಂದ ಸೇನೆ ಮುಜಿಬುರ್ ರೆಹಮಾನ್ ವಿರುದ್ಧ ಕ್ರಾಂತಿ ಮಾಡಿತು. ಇಡೀ ಫ್ಯಾಮಿಲಿಯನ್ನ ಹತ್ಯೆ ಮಾಡುತ್ತೆ. ಹಸೀನಾ ತಂದೆ, ತಾಯಿ, ಮೂವರು ಸಹೋದರರು ದಂಗೆಯಲ್ಲಿ ಪ್ರಾಣ ಕಳ್ಕೊಂಡ್ರು. ಈ ಟೈಮ್ನಲ್ಲಿ Sheikh Hasina ಯುರೋಪ್ನಲ್ಲಿದ್ರು, ಹಾಗಾಗಿ ಬಚಾವಾದ್ರು. ಇದೆಲ್ಲ ಆದ್ಮೇಲೆ ವೆಸ್ಟ್ ಜರ್ಮನಿಯಲ್ಲಿ Bangladesh ದ ರಾಯಭಾರ ಕಚೇರಿಯಲ್ಲಿ ಆಶ್ರಯ ಪಡೆದ್ರು. ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ ಭಾರತ ಇವರಿಗೆ ಆಶ್ರಯ ಕೊಡ್ತು. ಖುದ್ದು ಅಂದಿನ ಪ್ರಧಾನಿ, ಭಾರತದ ಪ್ರಧಾನಿ ಇಂದಿರಾ ಗಾಂಧಿ ಇವರಿಗೆ ಆಶ್ರಯದ ವ್ಯವಸ್ಥೆ ಮಾಡಿಕೊಟ್ರು.
ಒಂದಲ್ಲ ಎರಡಲ್ಲ, ಸುಮಾರು 6 ವರ್ಷ ನಮ್ಮ ರಾಜಧಾನಿ ದಿಲ್ಲಿಯಲ್ಲಿ ಇವರು ಜೀವ ಉಳಿಸ್ಕೊಂಡು ಕಾಲ ಕಳೀತಾರೆ. ಇವತ್ತಿಗೂ ಅದನ್ನು ಅವರು ಮರ್ತಿಲ್ಲ. ಆಗಾಗ ಪ್ರಸ್ತಾಪ ಮಾಡ್ತಾ ಭಾರತಕ್ಕೆ thanks ಹೇಳ್ತಾ ಇರ್ತಾರೆ Sheikh Hasina. ಇನ್ನು ಸಾಕಷ್ಟು ಕಷ್ಟಗಳ ಬಳಿಕ ಬಾಂಗ್ಲಾಗೆ ವಾಪಸ್ ಬಂದ Sheikh Hasina 1980ರ ದಶಕದಲ್ಲಿ ಅವಾಮಿ ಲೀಗ್ನ ಅಧ್ಯಕ್ಷರಾಗಿ ಅಧಿಕೃತವಾಗಿ Bangladesh ದ ರಾಷ್ಟ್ರೀಯ ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಾರೆ. ಅಲ್ಲಿಂದ ತಿರುಗಿ ನೋಡೋದೇ ಇಲ್ಲ. ವಿಶೇಷ ಏನ್ ಗೊತ್ತಾ, ಇವತ್ತು ಖಲೀದಾ ಜಿಯಾ ಜೊತೆಗೆ, ಅಂದ್ರೆ ಇವರ ರಾಜಕೀಯ ಎದುರಾಳಿ ಜೊತೆಗೆ ಇಷ್ಟು ವೈರತ್ವ ಇದೆ ಅಲ್ವಾ. 1990ರಲ್ಲಿ ಸೇನಾ ಸರ್ವಾಧಿಕಾರಿ ಹುಸೇನ್ ಮಹಮ್ಮದ್ ಅವರನ್ನ ತೆಗೆದುಹಾಕುವಾಗ ಇಬ್ರು ಒಂದಾಗಿದ್ರು. ಇದೇ ಖಲೀದಾ ಜಿಯಾ ಪರವಾಗಿ ಹಸೀನಾ ಕೈ ಜೋಡಿಸಿದ್ರು. ಆದರೆ ಈ ಮೈತ್ರಿ ಹೆಚ್ಚು ಟೈಮ್ ಉಳಿಲಿಲ್ಲ. ಅಲ್ಲಿಂದ Bangladesh ರಾಜಕಾರಣದಲ್ಲಿ ಹೊಸ ವೈರತ್ವ ಬೆಳೀತು. ಇಬ್ಬರ ನಡುವೆ ಅಧಿಕಾರಕ್ಕೆ ತಂತ್ರ ಪ್ರತಿತಂತ್ರಗಳು ನಡೆದವು. 5-5 ವರ್ಷ ಪ್ರಧಾನಿ ಪಟ್ಟಕ್ಕೆ ಜಗಳ ನಡೀತು. ಕೊನೆಗೆ ಈ ಹಾವು ಏಣಿ ಆಟದಲ್ಲಿ ಹಸೀನಾ ಮೇಲುಗೈ ಸಾಧಿಸಿದ್ರು. ಅಷ್ಟೇ ಅಲ್ಲ, ಈ ನಡುವೆ ಸೇನೆ ಕೂಡ ಭರ್ಜರಿ ಆಟ ಆಡಿ 2007ರಲ್ಲಿ ಮತ್ತೆ ಸೇನಾ ದಂಗೆಯಾಗಿ ಖಲೀದಾ ಹಸೀನಾ ಇಬ್ಬರೂ ಕೂಡ ಜೈಲಿಗೆ ಹೋದ್ರು. ಅದಾದ್ಮೇಲೆ ಅವ್ರನ್ನ ಹೊರಗೆ ಬಿಡಲಾಯಿತು. ಬಳಿಕ 2008ರಲ್ಲಿ ಬಹುಮತ ಪಡ್ಕೊಂಡು ಬಂದ ಹಸೀನಾ ಆಮೇಲೆ ಎಲ್ಲವನ್ನ ಕಂಪ್ಲೀಟ್ ಆಗಿ ತಮ್ಮ ಕಂಟ್ರೋಲಿಗೆ ತಗೊಂಡ್ರು. ಈ ನಡುವೆ ಅವ್ರ ಮೇಲೆ ಸಾಕಷ್ಟು ಆರೋಪಗಳು ಕೇಳಿಬಂದ್ವು. ಸರ್ವಾಧಿಕಾರಿ, ಡಿಕ್ಟೇಟರ್, ಲೇಡಿ ಡಿಕ್ಟೇಟರ್ ಅಂತ ಇವ್ರನ್ನ ಬಿಂಬಿಸಲಾಯಿತು. ಚುನಾವಣೆಯಲ್ಲಿ ಅಕ್ರಮವಾಗಿ ಗೆಲ್ತಿದ್ದಾರೆ ಅನ್ನೋ ಆರೋಪಗಳನ್ನ ಮಾಡಲಾಯಿತು. ವಿರೋಧಿ ಖಲೀದಾ ಜಿಯಾರನ್ನ ಜೈಲಿಗೂ ಕೂಡ ಅಟ್ಟಿದ್ರು. ಈಗಲೂ ಅವರು ಜೈಲಲ್ಲೇ ಇದ್ದಾರೆ. ಭ್ರಷ್ಟಾಚಾರ ಕೇಸಲ್ಲಿ 2018ರಲ್ಲಿ ಅವರಿಗೆ 18 ವರ್ಷಗಳ ಸೆರೆವಾಸವನ್ನು ವಿಧಿಸಲಾಗಿದೆ. ವಿಚಾರ ಏನಂದ್ರೆ, ಅನಾರೋಗ್ಯದಿಂದ ಬಳಲ್ತಾ ಇರೋ ಜಿಯಾಗೂ ಈಗ 78 ವರ್ಷ ವಯಸ್ಸು. ಅವರು ಮತ್ತೆ ರಾಜಕೀಯಕ್ಕೆ ಬರೋ ಪರಿಸ್ಥಿತಿಯಲ್ಲಿಲ್ಲ. ಅವರ ಪಕ್ಷದವರು ಜೈಲಿನಲ್ಲಿದ್ದಾರೆ. ಆದರೂ ಇಲ್ಲಿ ಹಸೀನಾ ಬಗ್ಗಿರ್ಲಿಲ್ಲ. ಹಾಗಂತ ಇದೆಲ್ಲ ಒನ್ ಸೈಡೆಡ್, ಈಕೆ ಕ್ರೂರಿ ಅಂತ ಹೇಳಕ್ ಬರೋದಿಲ್ಲ. ಅವರ ಬೆಂಬಲಿಗರು ಇದಕ್ಕೆ ಬೇರೆಯದೇ ಅರ್ಥವನ್ನ ಕೊಡ್ತಾರೆ. ಇದು ಸೇಡಿಗೆ ಸೇಡು ಅಷ್ಟೇ, ಅವ್ರನ್ನ ಬಿಟ್ರೆ ಇವ್ರಿಗಿಂತ ಅವರು ಡೇಂಜರಸ್ಸು ಅನ್ನೋ ಆಯಾಮವನ್ನ ಕೊಡ್ತಾರೆ. ಯಾಕಂದ್ರೆ ಜಿಯಾ ಗಂಡ ಬಾಂಗ್ಲಾದಲ್ಲಿ ಪ್ರೆಸಿಡೆಂಟ್ ಆಗಿದ್ದಾಗ ಹಸೀನಾ ಫ್ಯಾಮಿಲಿಯನ್ನ ಅಣು ಅಣುವಿಗೂ ಚಿತ್ರಹಿಂಸೆ ಕೊಟ್ಟು ಮುಗಿಸೋಕ್ ಪ್ರಯತ್ನ ಪಟ್ಟಿದ್ರು. ಹಸೀನಾ ದೇಶಕ್ಕೆ ಬರೋಕ್ಕೂ ಕೂಡ ಬಿಟ್ಟಿರ್ಲಿಲ್ಲ. ಆ ಎಲ್ಲದರ ಬಾಕಿಯನ್ನಷ್ಟೇ ಹಸೀನಾ ತೀರಿಸ್ಕೊಂಡಿದ್ದಾರೆ ಜಿಯಾ ಫ್ಯಾಮಿಲಿ ಮೇಲೆ ಅನ್ನೋದು ಬೆಂಬಲಿಗರ ಸಮರ್ಥನೆ ಈ ಎಲ್ಲ ಕ್ರಮಗಳಿಗೆ ಸಂಬಂಧಪಟ್ಟ ಹಾಗೆ. ಸ್ನೇಹಿತರಲ್ಲಿ, Bangladesh ದಲ್ಲಿ ಹಸೀನಾ ದ್ವೇಷದ ರಾಜಕಾರಣ ಮಾಡಿದ್ರು, ಇನ್ನೊಂದು ಮಾಡಿದ್ರು, ಅದು ಬೇರೆ ವಿಚಾರ. ಆದರೆ ಬಾಂಗ್ಲಾದ ರಾಜಕೀಯದಲ್ಲಿ ಸುಮಾರು 4-5 ದಶಕಗಳ ಅವಧಿಯಲ್ಲಿ ಅವರು ಸೃಷ್ಟಿಸಿದ ಅಲೆಯನ್ನ Bangla ಇರೋ ತನಕವೂ ಯಾರೂ ಮರೆಯೋಕ್ಕಾಗಲ್ಲ. Bangla ಹಿಸ್ಟ್ರಿಯಲ್ಲಿ ಅಚ್ಚೊತ್ತು ಬಿಟ್ಟಿದ್ದಾರೆ ಅವರು. ಯಾಕಂದ್ರೆ ನಿಮಗೆ ಗೊತ್ತಿರೋ ಹಾಗೆ ಬಾಂಗ್ಲಾದ ರಿಯಲ್ ಪೊಲಿಟಿಕಲ್ ಹಿಸ್ಟ್ರಿ ಶುರುವಾಗೋದು 50 ವರ್ಷಗಳ ಹಿಂದೆ ಅಷ್ಟೇ, 1971ರಿಂದ. ಆದರೆ ಆ 50 ವರ್ಷಗಳ ಪೈಕಿ 20 ವರ್ಷಗಳನ್ನು Sheikh Hasina ಒಬ್ಬರೇ ರೂಲ್ ಮಾಡಿದ್ದಾರೆ. 96ರಿಂದ 2001ರ ತನಕ ಮೊದಲ ಬಾರಿಗೆ 5 ವರ್ಷ PM ಆಗಿದ್ರು. ಅದಾದಮೇಲೆ 2009ರಲ್ಲಿ PM ಕುರ್ಚಿ ಏರಿದ್ರು. ಅಲ್ಲಿಂದ ಇಲ್ಲಿ ತನಕ 2024ರ ತನಕ ನಿರಂತರವಾಗಿ ಪ್ರಧಾನಿ ಸೀಟಲ್ಲೇ ಉಳ್ಕೊಂಡಿದ್ರು. ಇವತ್ತು ಮಹಾನ್ ಉದಾರವಾದಿ ಅಂತ ಹೇಳೋ, ಸ್ತ್ರೀ ಸಮಾನತೆ ಬಗ್ಗೆ ಇನ್ನಿಲ್ಲದೆ ಮಾತನಾಡೋ ಅಮೆರಿಕದಲ್ಲೂ ಇದುವರೆಗೂ ಒಬ್ಬರೇ ಒಬ್ಬರು ಮಹಿಳಾ ಅಧ್ಯಕ್ಷರು ಬಂದಿಲ್ಲ.
ಇನ್ನು ಭಾರತದಂತಹ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಇಂದಿರಾ ಗಾಂಧಿ ಬಿಟ್ಟರೆ ಇನ್ಯಾರೂ ಮಹಿಳಾ PM ಆಗಿಲ್ಲ. ಆದರೆ Bangladesh ದಂತಹ ಘೋಷಿತ ಮುಸ್ಲಿಂ ರಾಷ್ಟ್ರದಲ್ಲಿ ಎರಡೆರಡು ಮಹಿಳಾ ಪ್ರಧಾನಿಗಳಾಗಿದ್ದಾರೆ. Sheikh Hasina ಎರಡೆರಡು ದಶಕಗಳನ್ನ ಮೀರಿ ದೇಶವನ್ನ ಆಳಿದ್ದಾರೆ. ಜೊತೆಗೆ Sheikh Hasina ಡಿಕ್ಟೇಟರ್ ತರ ರೂಲ್ ಮಾಡಿದ್ರು ಕೂಡ Bangladesh ದಲ್ಲಿ ಆರ್ಥಿಕ ಬೆಳವಣಿಗೆಯಾಯಿತು ಇವರ ಅವಧಿಯಲ್ಲಿ. ಪಾಕಿಸ್ತಾನಕ್ಕಿಂತ ಸಾಕಷ್ಟು ಮುಂದಕ್ಕೆ ಹೋಯಿತು. ಏಷ್ಯಾದಲ್ಲಿ ಅತ್ಯಂತ ವೇಗವಾಗಿ ಬೆಳೀತಿರುವ ಆರ್ಥಿಕತೆಗಳಲ್ಲಿ ಒಂದು ಅಂತ Bangla ಗುರುತಿಸಿಕೊಳ್ಳುತ್ತೆ. 2006ರಲ್ಲಿ $71 ಬಿಲಿಯನ್ ಇದ್ದ GDP ಈಗ $455 ಬಿಲಿಯನ್ಗೆ ರೀಚ್ ಆಗಿದೆ. ಅಲ್ಲಿನ ಕೈಗಾರಿಕಾ ವಲಯ ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆ ಕಂಡಿದೆ. ಅಲ್ಲಿನ ಜವಳಿ ಉದ್ಯಮಕ್ಕೆ ಹೊಸ ಹುರುಪನ್ನ ಕೊಟ್ಟಿದ್ದಾರೆ Sheikh Hasina. Bangla ಜನರ ತಲಾ ಆದಾಯ ಕೂಡ ಇವರ ಅವಧಿಯಲ್ಲಿ ಡ್ರಾಸ್ಟಿಕಲಿ ಚೇಂಜ್ ಆಗಿದೆ. ಅಷ್ಟೇ ಅಲ್ಲ, Bangladesh ದಂಥ ಇಸ್ಲಾಮಿಕ್ ರಾಷ್ಟ್ರದಲ್ಲಿ ಬಾಲಕಿಯರ ಶಿಕ್ಷಣ 98% ದಾಟಿದೆ ಅಂದರೆ ಇವರ ಅಡ್ಮಿನಿಸ್ಟ್ರೇಷನ್ನಲ್ಲಿ ಒಂದಷ್ಟು ಪಾಸಿಟಿವ್ಸ್ ಕೂಡ ಇದ್ವು ಅನ್ನೋದನ್ನ Bangla ಜನರು ಕೂಡ ಹೇಳ್ತಾರೆ. ಎಲ್ಲದರ ಕಾರಣದಿಂದಲೇ ಅವರು ಪ್ರೋಗ್ರೆಸಿವ್ PM ಅಂತ ಕೂಡ ಕರೆಸ್ಕೊಂಡಿದ್ರು. ಇನ್ನು ಭಾರತದೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದಿದ ಹಸೀನಾ ರಕ್ಷಣೆ, ಮೂಲಸೌಕರ್ಯ, ಸಾರಿಗೆ, ನದಿಗಳ ವಿಚಾರದಲ್ಲಿ ಅನೇಕ ಒಪ್ಪಂದಗಳನ್ನು ಮಾಡಿಕೊಂಡಿದ್ರು. ಹಸೀನಾ ಅವಧಿಯಲ್ಲಿ ಭಾರತ ಸಾಕಷ್ಟು ಇನ್ವೆಸ್ಟ್ಮೆಂಟ್ಸ್ ಕೂಡ ಮಾಡಿತ್ತು. ಜೊತೆಗೆ ಗಡಿ ಸಮಸ್ಯೆ, ಜಲ ಸಮಸ್ಯೆ ಎಲ್ಲವನ್ನ ಆಲ್ಮೋಸ್ಟ್ ಬಗೆಹರಿಸಿಕೊಂಡಿದ್ರು. ಭಾರತದ ವಿರುದ್ಧ ನಡೀತಾ ಇದ್ದ ಕಾನೂನು ಬಾಹಿರ ಚಟುವಟಿಕೆಗಳ ವಿಚಾರದಲ್ಲಿ ತುಂಬಾ ಅಗ್ರೆಸಿವ್ ಆಗಿದ್ರು. ಎಲ್ಲ ಕಾರಣಗಳಿಂದ Bangla ಭಾರತದ ಪಾಲಿಗೆ ಕಳೆದ 15 ವರ್ಷಗಳಿಂದ ತೊಂದರೆ ಇಲ್ಲದ ನೆರೆಹೊರೆಯ ರಾಷ್ಟ್ರವಾಗಿತ್ತು. ವಲಸೆ ಬಿಟ್ರೆ ಅಂತ ಯಾವುದೇ ದೊಡ್ಡ ಕಿರಿಕಿರಿ ಇರಲಿಲ್ಲ. ಇನ್ನು ಚತುರೆ ಹಾಗೂ ಬುದ್ಧಿವಂತೆಯಾಗಿದ್ದ ಹಸೀನಾ ಪಕ್ಕಾ ಬಿಸ್ನೆಸ್ ವುಮನ್ ರೀತಿಯಲ್ಲಿ ವ್ಯವಹಾರ ಮಾಡ್ತಾ ಇದ್ರು. ಭಾರತದೊಂದಿಗೆ ಒಳ್ಳೆ ಸಂಬಂಧವನ್ನ ಇಟ್ಕೊಳ್ತಲೇ ಚೀನಾಗೂ ಒಂದಷ್ಟು ಅವಕಾಶಗಳನ್ನ ಕೊಟ್ಟಿದ್ರು. ಅಲ್ಲಿಂದಲೂ ಲಾಭ ಪಡೀತಾ ಇದ್ರು. ಸಾಲವನ್ನ ಇಸ್ಕೊಂಡಿದ್ರು. ಅವರನ್ನ ಇವ್ರಿಗೆ ತೋರಿಸಿ, ಅವರನ್ನ ಅವ್ರಿಗೆ ತೋರಿಸಿ ಚೌಕಾಸಿ ಮಾಡಿ ಲಾಭ ಪಡ್ಕೊಳ್ತಾ ಇದ್ರು. ಮಧ್ಯದಲ್ಲಿ ಅಮೆರಿಕ ಏನಾದರೂ ಕೈ ಆಡಿಸಿದ್ರೆ ನೇರ ನೇರ ಅಮೆರಿಕಾಗೆ ಜಾಡಿಸ್ಬಿಡ್ತಾ ಇದ್ರು. ಎಲೆಕ್ಷನ್ ಟೈಮ್ನಲ್ಲಂತೂ ಹಸೀನಾ ಬೈಡೆನ್ ವಿರುದ್ಧ ಓಪನ್ ಆಗಿ ಟೀಕೆ ಮಾಡಿದ್ರು. ಆದರೆ ಈಗ Bangladesh ದಲ್ಲಿ ಯಾವ ಶಕ್ತಿಯ ಆಟ ನಡೆದಿದೆಯೋ ಗೊತ್ತಿಲ್ಲ. 40 ವರ್ಷಗಳ ಕಾಲ ಪಾರ್ಟಿಯನ್ನು ಹಿಡಿದಿಟ್ಟುಕೊಂಡು, ದೇಶವನ್ನು ಹಿಡಿದಿಟ್ಟುಕೊಂಡು 20 ವರ್ಷ ಬಿಗಿಯಾಗಿ ಆಳಿದ್ದ ಹಸೀನಾ ಇನ್ನೂ 5 ವರ್ಷ ಅಧಿಕಾರಾವಧಿ ಬಾಕಿ ಇದ್ದಾಗಲೇ ಮೊನ್ನೆ ಮೊನ್ನೆ ಆಯ್ಕೆಯಾಗಿ ಬಂದಿದ್ರಲ್ಲ. ಆದರೆ ಆರಂಭದಲ್ಲೇ ಈ ಅವರ ಹೊಸ ಟರ್ಮ್ ಅನಿರೀಕ್ಷಿತವಾಗಿ ಈ ಆಘಾತಕಾರಿ ರೀತಿಯಲ್ಲಿ ದಂಗೆಯ ಕಾರಣದಿಂದಾಗಿ ಎಂಡ್ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು Sheikh Hasina ಬಗ್ಗೆ ನಿಮಗೆ ಒಂದಷ್ಟು ಕ್ವಿಕ್ ಆಗಿ ಮಾಹಿತಿಯನ್ನು ಕೊಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.